ಇವತ್ತು ಒಂದು ವಿಷಯದ ಬಗ್ಗೆ ಚರ್ಚೆ ಅಂತ ಅಂದ್ರೆ ಇಡೀ ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಒಂದೇ ಒಂದು ವಿಚಾರ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿದೆ. ಅದು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅನ್ನುವಂಥ ಹೆಸರು. ಪ್ರಮುಖವಾಗಿ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಹೋಗಿ ಬಂದ್ರು. ಆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆ ವಿಷಯ ಜನ ಮರೆಯೋಕ್ಕೂ ಮುನ್ನವೇ ಒಂದು ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದ್ದು, ಅದು ಮೇರು ನಟರ ಬಗ್ಗೆ ತುಂಬಾ ಕೀಳಾಗಿ ಮಾತನಾಡಿದ್ರು ಮಡೆನೂರು ಮನು ಅಂತ. ಒಬ್ಬ ವ್ಯಕ್ತಿಯ ಸಾವನ್ನ ಬಯಸುವವರು ನಮ್ಮ ನಿಮ್ಮ ಮಧ್ಯೆ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡ್ರು. ಮಡೆನೂರು ಮನೋರ ಮನಸ್ಥಿತಿ ಇಷ್ಟು ಕೆಟ್ಟದ್ದ ಅಂತ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡಿದ್ದು ಕೂಡ ಉಂಟು. ಫೈನಲಿ ಮಡೆನೂರು ಮನು ಮಾಧ್ಯಮಗಳ ಮುಂದೆ ಬಂದ್ರು, ಕ್ಷಮೆಯಾಚನೆ ಆಯಿತು, ಆಡಿಯೋ ನನ್ನದು ಅಂತ ಅಂದ್ರು. ಪ್ರತಿ ಸಲ ಕೂಡ ಪ್ರತಿ ಕ್ಷಣವೂ ಕೂಡ ಈಗ ಹೊಸ ಜೀವನ ಕಟ್ಕೊಳ್ಳೋದಕ್ಕೆ ಹೆಣಗಾಡ್ತಿದ್ದಾರಂತೆ. ಶಿವಣ್ಣ ಅವರ ಮನೆ ಮುಂದೆ ಹೋಗಿ ಕಾದು ಕೂತ್ಕೊಂಡ್ರು, ಇಲ್ಲ ಕ್ಷಮೆಯಾಚನೆ ಆಗ್ಲೇಬೇಕು ಅಂತ. ದರ್ಶನ್, ಧ್ರುವ ಎಲ್ಲರ ಕ್ಷಮೆಯಾಚನೆಗೆ ಮುಂದಾಗಿದ್ದಾರೆ. ಒಂದು ಮಟ್ಟಿಗೆ ಬ್ಯಾನ್ ಆದವರು ಮತ್ತೆ ಆ ಬ್ಯಾನ್ ಆದೇಶವನ್ನ ಫಿಲಂ ಚೇಂಬರ್ ವಾಪಸ್ ಪಡೆದುಕೊಂಡ್ರೆ ಎಲ್ಲವೂ ಕೂಡ ಮುಗಿದು ಹೋಯ್ತಾ? ಜನ ಕ್ಷಮಿಸ್ಬಿಟ್ರಾ? ಮೇರು ನಟರು ಈ ವಿಷಯವನ್ನ ಕ್ಷಮಿಸ್ತಾರಾ? ಈ ಕ್ಷಣಕ್ಕೂ ಕೂಡ ಶಿವಣ್ಣ ಅವರು ಕ್ಷಮೆಯಾಚನೆ ಮಾಡಿಲ್ಲ ಅಂದ್ರೆ ಕ್ಷಮೆಯಾಚನೆ ಆದ್ರೂ ಕೂಡ ಕ್ಷಮಿಸಿಲ್ಲ, ಆದ್ರೆ ಕ್ಷಮಿಸ್ತಾರೆ ಅನ್ನುವಂಥ ಮನಸ್ಥಿತಿಯಲ್ಲಿ ಮಡೆನೂರು ಮನು ಇದ್ದಾರೆ. ಎಕ್ಸಾಕ್ಟ್ಲಿ ಏನಾಯ್ತು ಎಲ್ಲದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ, ಕ್ಷಮಿಸು ಶಿವಣ್ಣ ಮನು ಕಣ್ಣೀರು. ಒಂದು ಮಾತು ಯಾವಾಗ್ಲೂ ಕೂಡ ಕೇಳಿಸ್ಕೊಳ್ತೀವಿ, ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದಿ ನಡೆಯೋನು ಮನುಜ ಅಂತ. ತಿದ್ದಿ ನಡೆಯೋ ಪ್ರಯತ್ನವನ್ನ ಮನೆಡೂರು ಮಡೆನೂರು ಮನೂರು ಮಾಡ್ತಾ ಇದ್ರು ಕೂಡ ಕ್ಷಮಿಸೋದಕ್ಕೆ ಎಲ್ಲರೂ ಕೂಡ ಸಿದ್ಧರಿದ್ದಾರಾ? ಅವರ ಮನಸ್ಥಿತಿಗಳು ಸಿದ್ಧವಾಗಿದೆಯಾ? ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಮೇರು ನಟರ ಬಗ್ಗೆ ಮಾತನಾಡಿದ್ದಾರೆ, ಅವರಿಗೆ ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಪಾರ ಅಭಿಮಾನಿ ಬಳಗ ಇರುತ್ತೆ. ಮೇರು ನಟರು ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿದ್ರು ಕೂಡ ಅವರ ಫಾಲೋ ಮಾಡುವಂತಹ ಅಭಿಮಾನಿಗಳ ಮನಸ್ಥಿತಿ ಇದು ಕೂಡ ಪ್ರಶ್ನೆ ಅಲ್ವಾ? ಕಾಮಿಡಿ ಕಿಲಾಡಿ ಲೈಫು ಈಗ ಫುಲ್ ಸೀರಿಯಸ್ ಆಗಿ ಹೋಗಿದೆ. ನಾಲಿಗೆ ಹರಿಬಿಟ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ ಮಡೆನೂರು ಮನು. ಶಿವಣ್ಣ, ದರ್ಶನ್ ಹಾಗೂ ಧ್ರುವ ಸರ್ಜಾಗೆ ಸಾವು ಬಯಸಿದ್ರು ಮನು. ಕುಡಿದ ಮತ್ತಿನಲ್ಲಿ ಬಿಗ್ ಮಿಸ್ಟೇಕ್ ಮಾಡಿದ್ದಾರೆ ಮಡೆನೂರು ಮನು. ಸಹ ನಟಿಯಿಂದ ಆ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗುತ್ತೆ. ಅದರ ಉದ್ದೇಶ ಏನು? ಸ್ಟಾರ್ ನಟರ ಜೊತೆ ಅಭಿಮಾನಿಗಳಿಂದ ಮನು ಮೇಲೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ. ರಾಜ್ಯದಾದ್ಯಂತ ಮನು ಮೇಲೆ ನೂರಕ್ಕೂ ಅಧಿಕ ಕೇಸ್ಗಳು ಕೂಡ ದಾಖಲಾಗಿ ಹೋಯಿತು. ಫಿಲಂ ಚೇಂಬರ್ನಿಂದ ಸಿನಿಮಾ ಹಾಗೂ ಕಿರುತೆರೆಯಿಂದ ಇವರನ್ನ ಬ್ಯಾನ್ ಮಾಡಲಾಯಿತು. ಲೈಂಗಿಕ ದೌರ್ಜನ್ಯದ ಆರೋಪದ ಮೇಲೆ ಜೈಲು ಸೇರಿದ್ರು ಮಡೆನೂರು ಮನು. ಮಡೆನೂರು ಮನುಗೆ ಮುಳುವಾಗಿದೆಯಾ ಆ ವಿಕೃತ ಆಡಿಯೋ?
ಅದರಿಂದ ಹೇಗೆ ಆಚೆ ಬರ್ತಾರೆ? ಹೇಗೆ ಜನ ಇವರನ್ನ ಕ್ಷಮಿಸಬಹುದು? ನಾನು ಆರಂಭದಲ್ಲೇ ಹೇಳದ್ನಲ್ಲ, ಮೇರು ನಟರ ಮನಸ್ಸು ದೊಡ್ಡದು. ಅವರು ಕ್ಷಮಿಸಿದ್ರು ಕೂಡ ಅವ್ರನ್ನ ಫಾಲೋ ಮಾಡುವಂತ ಅಭಿಮಾನಿಗಳು ಇವರನ್ನ ಕ್ಷಮಿಸ್ತಾರ? ಮತ್ತೊಮ್ಮೆ ಕಿರುತೆರೆ ಮತ್ತು ಹಿರಿತೆರೆಯಲ್ಲಿ ಪುಟಿದೆದ್ದು ನಿಲ್ಲೋದಕ್ಕೆ ಸಾಧ್ಯನಾ ಮಡೆನೂರು ಮನು ಅವ್ರಿಗೆ? ಇರುವಂತಹ ಸವಾಲುಗಳೇನು? ಇದೆಲ್ಲವೂ ಕೂಡ ಪ್ರಶ್ನೆ. ತಪ್ಪು ಮಾಡಿದ್ದಾರೆ, ತಪ್ಪಿನ ಅರಿವಾಗಿದೆ, ಆದ್ರೆ ಆ ತಪ್ಪಿನ ಅರಿವು ಅವರಿಗಾದ್ರೆ ಓಕೆನಾ? ಬೇರೆಯವರು ಕೂಡ ಅದನ್ನ ಒಪ್ಕೊಳ್ಬೇಕಲ್ಲ, ಆ ಮನಸ್ಥಿತಿ ಎಲ್ಲರಿಗೂ ಕೂಡ ಇರಬೇಕಲ್ವಾ? ಇದು ಕೂಡ ಪ್ರಶ್ನೆ.